ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಅಶ್ವಿನಿ ದೇವಯಾನಿ ಖೇಲ್ ಖತಮ್ ನಾಟಕ ಬಂದ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ನಚ್ಚಿ ಯೂಸ್ ಮಾಡಿರೋ ಬ್ರೈನ್ ನಿಜಕ್ಕೂ ಕೂಡ ಎಕ್ಸ್ಟ್ರಾಡಿನರಿ ಅಂತ ಹೇಳ್ಬೋದು. ಯಾಕಂದರೆ ನಚ್ಚಿ ಅಜಿತ್ ಇಬ್ಬರು ಕೂಡ ಸೇರಿಕೊಂಡು ಒಂದು ದೊಡ್ಡ ದೊಡ್ಡ ಕೆಡ್ಡಾಗೆ ಬೀಳ್ಸಿದ್ದಾರೆ ಅಶ್ವಿನಿ ಮತ್ತು ದೇವಯಾನಿನ. ಯಾವುದೇ ಕಾರಣಕ್ಕೂ ಕೂಡ ಅದರಿಂದ ಮೇಲ್ ಬರೋಕೆ ಸಾಧ್ಯನೇ ಇಲ್ಲ, ಅಷ್ಟರ ಮಟ್ಟಿಗೆ ಲಾಕ್ ಆಗಿದ್ದಾರೆ ಇಬ್ಬರು ಕೂಡ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯ ಸಂಭ್ರಮ ಸಡಗರ. ಮನೆಯಲ್ಲಿ ಎಲ್ಲರೂ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ರೆಡಿ ಆಗ್ತಿದ್ದಾರೆ. ಅದೇ ಒಂದು ಕಾರಣದಿಂದಾಗಿನೇ ಇಲ್ಲಿ ಒಂದಷ್ಟು ಜನ ಉಪವಾಸವನ್ನ ಮಾಡ್ತಿದ್ದಾರೆ. ಅದರಲ್ಲಿ ಅಶ್ವಿನಿ ಕೂಡ ಉಪವಾಸವನ್ನ ಮಾಡ್ತಿದ್ದೀನಿ ಅಂತ ಮೇಲ್ನೋಟಕ್ಕೆ ಎಲ್ಲರೂ ಮುಂದೆ ಪೋಸ್ ತಗೋತಾರೆ. ಬಟ್ ರೂಮಿಗೆ ಬಂದು ನೋಡಿದ್ರೆ ಪಿಜ್ಜಾನ ತಿಂತಿರ್ತಾಳೆ. ಅಲ್ಲಿಗೆ ಅಪ್ಪು ಬಂದಿದೆ, ಏನಿದು ಮನಸ್ವಿನಿ ಪಿಜ್ಜಾ ತಿಂತಿದ್ಯಾ ನೀನು ಅಂತ ಕೇಳಿದಾಗ ಅದು ಹಾಗಲ್ಲ ಅಂತ ಹೇಳಿ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ, ಹೊಟ್ಟೆ ಹಸುವಾಗ್ತಿತ್ತು, ಅದಕ್ಕೋಸ್ಕರ ದೇವಯಾನಿ ಚಿಕ್ಕ ಮನೆ ತಂದು ಕೊಟ್ಟರು ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ದೇವಯಾನಿ ಕೂಡ ಅಲ್ಲಿಗೆ ಬರ್ತಾರೆ. ಏನಪ್ಪ ಇದು, ಎಷ್ಟು ಕಿಲಾಡಿ ಇರಬೇಕು, ಇವಳು ಮಾಡಿರೋ ಕರ್ಮಕಾಂಡಕ್ಕೆ ನನ್ನನ್ನು ಬಲಿಪಶು ಮಾಡ್ತಿದ್ದಾಳಲ್ಲ, ಅವಳ ಹತ್ರ ತುಂಬ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾರೆ ಅನ್ಕೋತಾರೆ. ನಂತರ ಅಪ್ಪುಗೆ ಹೌದು ಹೊಟ್ಟೆ ಹಸುವಾಗ್ತದೆ ಅಂತಿದ್ಲು, ಅದಕ್ಕೋಸ್ಕರ ನಾನೇ ಪಿಜ್ಜಾನ ಬುಕ್ ಮಾಡಿ ಆರ್ಡರ್ ಮಾಡ್ತೆ ಅಂತ ಹೇಳ್ತಾರೆ ದೇವಯಾನಿ ಕೂಡ. ನಂತರ ನೀನು ತುಂಬ ಬುದ್ಧಿವಂತ, ಈ ಮನೇಲಿ ಹೇಗಿರಬೇಕು ಅನ್ನೋದನ್ನ ನಿನ್ನ ನೋಡೇ ಕಲ್ತ್ಕೋಬೇಕು, ನೋಡು ಮನೆಯವ್ರು ಎಲ್ಲರೂ ಮುಂದೆ ಉಪವಾಸ ಇರ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಬಂದು ತುಂಬ ಚೆನ್ನಾಗಿ ಬಾರಿಸ್ತಿದ್ಯಾ, ಅದೇ ರೀತಿ ನಾನು ಕರೆದಿದ್ರೆ ನಾನು ಕೂಡ ಇಲ್ಲಿ ಬಂದು ಬಾರಿಸ್ತದ ಅಲ್ವಾ, ನನಗೂ ತುಂಬ ಹೊಟ್ಟೆ ಹಸುವಾಗ್ತದ ಅಂತ ಹೇಳಿ ಹೇಳಿದಾಗ ಸೌ ತಗೋ ನೀನು ಕೂಡ ಅಂತ ದೇವಯಾನಿ ಹೇಳ್ತಾರೆ ಅಪ್ಪುಗೆ. ಬಟ್ ಇಲ್ಲಿ ಇರುವುದೇ ಒಂದೇ ಸ್ಲೈಸ್ ಅಂತ ಹೇಳಿ ಅಶ್ವಿನಿ ಹೇಳಿದಾಗ ಪರವಾಗಿಲ್ಲ ನಾನು ಮತ್ತೆ ಆರ್ಡರ್ ಮಾಡ್ತೀನಿ ಅಂತ ಹೇಳ್ತಾರೆ. ತದನಂತರ ಇತ್ತ ಕಡೆ ಅಚ್ಯುತ ಭೂಮಿ ಉಪವಾಸ ಇದ್ದಾಳೆ ಅನ್ನೋ ಕಾರಣಕ್ಕೆ ಅವರು ಕೂಡ ಉಪವಾಸವನ್ನ ಮಾಡ್ತಿದ್ದಾರೆ. ಹೆಂಡತಿಗೋಸ್ಕರ, ಹೆಂಡತಿ ಅಮ್ಮನಿಗೋಸ್ಕರ, ಶಾರದತ್ತೆಗೋಸ್ಕರ ಮನೆಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಅಜಿತ್ ಉಪವಾಸವನ್ನ ಮಾಡ್ತಿದ್ದಾರೆ. ಇದರ ನಡುವೆ ನಚ್ಚಿ ಕೂಡ ಮನೆಯಲ್ಲಿ ಉಪವಾಸ ಇದ್ದಾನೆ. ಈ ಕಡೆ ಸಂಗೀತ ಅವರಂತೂ ನನ್ನ ಮಗ ಎಷ್ಟು ಒಳ್ಳೆಯವನು, ಎಲ್ಲರ ಜೊತೆ ಅವನು ಕೂಡ ಎಷ್ಟು ಚಂದ ಉಪವಾಸ ಮಾಡ್ತಿದ್ದಾನೆ ಅಂದಾಗ ಇಲ್ಲಿ ಭೂಮಿ ಅವರು ಉಪವಾಸ ಮಾಡ್ತಿದ್ದಾರೆ. ಆದರೆ ಆಲ್ರೆಡಿ ಒಂದು ಜಗ್ ಆಲ್ರೆಡಿ ಜ್ಯೂಸ್ ಕುಡ್ದಿದ್ದಾರೆ ಅವರು ಅಂತೆಲ್ಲ ಹೇಳಿದಾಗ ಏನು ಉಪವಾಸ ಮಾಡ್ತೀನಿ ಅಂತ ಹೇಳಿ ಜ್ಯೂಸ್ ಕುಡ್ದಿದ್ಯಾ ನೀನು ಅಂತ ಹೊಡಿಲಿಕ್ಕೆ ಮುಂದಾಗ್ತಾರೆ ಮುದ್ದಾಗಿ. ಅಷ್ಟರಲ್ಲಿ ಅಜಿತ್ ಮತ್ತೆ ಸತ್ಯಣ್ಣ ಇಬ್ರು ಕೂಡ ಅಲ್ಲಿಗೆ ಬರ್ತಾರೆ. ಅಜಿತ್ ಸತ್ಯಣ್ಣ ಬರ್ತದಾಗೆ ನಚ್ಚಿ ಹೋಗಿದ್ದೆ, ನಿಮ್ಮ ಅಮ್ಮನ್ನ ಸ್ವಲ್ಪ ಹೊಡೆಯೋದ್ರಿಂದ ಬಿಡಿಸು ಬ್ರೋ ಅಂತ ಹೇಳ್ತಿದ್ದಾರೆ. ಯಾಕೆ ಏನಾಯ್ತು ಅಂತದಾಗೆ ನೋಡು ಇಲ್ಲಿ ಉಪವಾಸ ಮಾಡ್ತೀನಿ ಅಂತ ಹೇಳಿ ಒಂದು ಜಗ್ ಜ್ಯೂಸ್ ಕುಡ್ದದ ನೀನು ಅಂತ ಹೇಳಿ ಸಂಗೀತ ಅವರು ಹೇಳ್ತಾರೆ. ನಿನ್ನ ಹೆಂಡತಿ ಭೂಮಿ ಹೇಳಿದ್ಲು ಗೊತ್ತಾ, ಇಲ್ಲಾಂದ್ರೆ ಈ ಕಳ್ಳ ಸಿಕ್ಕೇ ಬೀಳ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ತದನಂತರ ಸರಿ ಆಯಿತು ಸಾಹೇಬ್ರೆ ಬನ್ನಿ ಊಟಕ್ಕೆ ಅಂತ ಹೇಳಿ ಕರೆದಾಗ ಇಲ್ಲ ನನ್ಗೆ ಹೊಟ್ಟೆ ತುಂಬಿದೆ ಅಂತ ಹೇಳ್ತಾರೆ ಅಚ್ಯುತ್. ಹೋ ಸತ್ಯನ ನಿಮಗೆ ಹೊಟ್ಟೆ ಬಿರಿಯೋಷ್ಟು ಊಟ ಮಾಡಿಸ್ಬಿಟ್ಟಿದಾರಲ್ವಾ ಅಂದಾಗ ಈ ಕಡೆ ಸತ್ಯನ ಸತ್ಯ ಹೇಳಿಕೆ ಮುಂದಾಗ್ತಾರೆ. ಬಟ್ ಅಚ್ಯುತ್ ಅದನ್ನ ತಡೀತಾರೆ. ನಂತರ ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತದೆ. ನಿಜವಾಗ್ಲೂ ಈ ಸಾಗು ಪೂರಿ ಸಕ್ಕತ್ತಾಗಿರುತ್ತೆ, ನಾನಂತೂ ಸಕ್ಕತ್ತಾಗಿ ಬಾರಿಸ್ಬೇಕು. ಮೊದಲು ಊಟ ಬಡಿಸು ಬಾ ಭೂಮಿ ಅಂತ ಹೇಳಿ ಕರೀತಾರೆ. ನಂತರ ಊಟ ಮಾಡ್ತಿದ್ದಾಗೆ ಇಲ್ಲಿ ಅಜಿತ್ ಊಟ ಮಾಡಿಲ್ಲ ಇವತ್ತು, ಅಜಿತ್ ಕೂಡ ನಿನ್ಗೋಸ್ಕರ ಉಪವಾಸವನ್ನ ಮಾಡ್ತಿದ್ದಾರೆ ಅಂತ ಹೇಳ್ದಾಗ ಭೂಮಿಗೆ ಅಚ್ಚರಿ ಆಗುತ್ತೆ. ಅಜಿತ್ ಅವ್ರು ಯಾಕೆ ಉಪವಾಸ ಮಾಡಬೇಕು ಅಂದಾಗ ನಿನ್ನಮ್ಮ ಬೇಗ ಬಿಡುಗಡೆ ಆಗಲಿ ಅಂತ, ಶಾರದತ್ತೆ ಸಿಗ್ಲಿ ಅಂತ, ಅಶ್ವಿನಿ ರಿಯಲ್ ಫೇಸ್ ಹೊರಗಡೆ ಬರಲಿ ಅಂತ, ಮುಖ್ಯವಾಗಿ ನಿನಗೋಸ್ಕರನೇ ಮಾಡ್ತಿರೋದು ಅಂತ ಹೇಳ್ತಾರೆ. ಜೊತೆಗೆ ಇದನ್ನೇ ಅಲ್ವಾ ಭೂಮಿ ಪ್ರೀತಿ ಅಂತ ಹೇಳೋದು ಅಂತ ಕೂಡ ತಿಳಿಸ್ತಾರೆ. ತದನಂತರ ಇಲ್ಲಿ ಭೂಮಿ ಅಜಿತ್ ಅವ್ರ ಹತ್ರ ಹೋಗ್ತಾಳೆ. ಹೋಗಿದೆ, ನೀವು ಯಾಕೆ ಉಪವಾಸ ಮಾಡ್ತಿದ್ರ, ನನಗೋಸ್ಕರ ಉಪವಾಸ ಮಾಡ್ತಿದ್ರ ನೀವು ಅಂದಾಗ ಮಾಡಲೇಬೇಕಾಗತ್ತಲ್ವ, ನಿಮ್ಮ ಅಮ್ಮ ನಿರಪರಾಧಿ ಅಂತ ಗೊತ್ತಾದ್ಮೇಲೆ ಖಂಡಿತ ನಾನು ಅವ್ರನ್ನ ಬಿಡುಗಡೆ ಮಾಡಬೇಕು ಅಂತ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾನೆ ಇದ್ದೀನಿ. ಆದರೆ ಇವತ್ತಿಗೂ ಕೂಡ ಫಲ ಸಿಕ್ಕೇ ಇಲ್ಲ. ಅದಕ್ಕೋಸ್ಕರ ಎಷ್ಟು ಕಷ್ಟ ಪಡ್ತಿದ್ದೀನಿ. ನಿಜವಾಗ್ಲೂ ನಿಮ್ಮಮ್ಮನ ನನ್ನ ಜೈಲ್ಗೆ ಹಾಕಿದ್ರ ಬಗ್ಗೆ ತುಂಬಾ ಗಿಲ್ಟಿದೆ. ಜೊತೆಗೆ ಮನೆಗೆ ಒಳ್ಳೇದಾಗಬೇಕು ಅಲ್ವಾ ಅಂತ ಹೇಳಿ ಹೇಳ್ತಾ ಹೇಳ್ತಾರೆ. ಜೊತೆಗೆ ಶಾರದತ್ತೆಗೂ ಕೂಡ ಅಂತ ಹೇಳಿ ಅಜಿತ್ ಹೇಳಿದಾಗ, ಶಾರದತ್ತೆ ನಿಮ್ಮ ರಕ್ತ ಸಂಬಂಧಿ, ಆದರೆ ನನ್ನಮ್ಮ ಅಂತ ಹೇಳಿ ಭೂಮಿ ಹೇಳಿದಾಗ ಯಾಕೆ ಮಾಡಬಾರ್ದು, ನೀನು ನನ್ನ ಹೆಂಡತಿ ಅಲ್ವಾ ಅಂತ ಹೇಳ್ಬಿಡ್ತಾರೆ. ಒಂದು ಕ್ಷಣ ಮನಸ್ಸಲ್ಲಿರೋ ಮಾತನ್ನ ಭೂಮಿ ಹಾಗೆ ನೋಡ್ತಿದ್ದಾಗೆ, ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿದ್ದೀವಿ ಅಂದ ಮೇಲೆ ಕಾಂಟ್ರಾಕ್ಟ್ ಮುಗಿಯೋವರೆಗೂ ನೀನು ನನ್ನ ಹೆಂಡತಿ ಆಗಿರ್ತೀಯ ಅಲ್ವಾ, ಅಲ್ಲಿವರೆಗೆ ನಿನ್ನ ಒಂದು ಖುಷಿ ಸಂತೋಷನ ನೋಡ್ಕೊಳ್ಳೋದು ನನ್ನ ಧರ್ಮ ಕರ್ತವ್ಯ ತಾನೇ, ಅದಕ್ಕೋಸ್ಕರನೇ ಅಂತ ಹೇಳಿ ಅಜಿತ್ ಹೇಳ್ತಾರೆ. ನಂತರ ಇಲ್ಲಿ ಭೂಮಿ ಸರಿ ಆಯಿತು ಸಾಹೇಬ್ರೆ, ನಾನು ಹೋಗಿ ಪ್ರಸಾದ ಮಾಡಿಲ್ಲ, ಪ್ರಸಾದ ಮಾಡ್ತೀನಿ, ನೀವು ನಚ್ಚಿ ಸತ್ಯನ ಸೇರಿಕೊಂಡು ಎಲ್ಲವನ್ನ ಕೂಡ ರೆಡಿ ರೆಡಿ ಮಾಡಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಸಂಭ್ರಮ ಎಲ್ಲೇ ಮೀರಬೇಕು, ಅಷ್ಟು ಚಂದ ಇರಬೇಕು, ಅಷ್ಟು ಚೆನ್ನಾಗಿ ನೀವು ಕೂಡ ಅಲಂಕಾರ ಮಾಡಬೇಕು ಅಂತ ಹೇಳಿ ಭೂಮಿ ತಿಂಡಿ ಮಾಡಲಿಕ್ಕೆ ಅಂತ ಬರ್ತಾಳೆ. ಬಟ್ ಭೂಮಿಗೆ ತೊಂದರೆ ಆಗಬಾರ್ದು ಅಂತ ಹಾಲ್ನಲ್ಲಿ ತಂದು ಕುತ್ಕೊಂಡು ತಿಂಡಿ ಮಾಡಲಿ ಅಂತ ಹೇಳಿ ಅಜಿತ್ ಎಲ್ಲ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ನಂತರ ಹೂವಿನ ಅಲಂಕಾರ ಮಾಡ್ಬೇಕಾದ್ರೆ ಇಲ್ಲಿ ಅಡ್ಗೆ ಮಾಡ್ತಿರೋ ಭೂಮಿನೇ ನೋಡಿದ್ದೆ ಅಜಿತ್ ಕಳೆದು ಹೋಗ್ತಿದ್ದಾರೆ. ಈ ಕಡೆ ನಚ್ಚಿ ಅಣ್ಣಂಗೆ ಲವ್ ಆಗಿದೆ ಅಣ್ಣ, ಅದಕ್ಕೆ ನಾನು ನೋಡಿ ಕಳೆದು ಹೋಗ್ತಿದ್ದಾನೆ. ಬ್ರೂ ನೀನು ಇದನ್ನ ಮಾಡೋದು ಬೇಡ, ನೀನು ಒಳ್ಳೆ ಸತ್ತವ್ರಿಗೆ ಹಾರ ಹಾಕ್ದಾಗೆ ಅಲ್ಲೇ ಹೂವನ್ನ ಅಲಂಕಾರ ಮಾಡೋ ಬದಲು ನನ್ನ ಮೇಲೆ ಹಾರ ಹಾಕ್ತಿದ್ಯಲ್ಲಪ್ಪ ಅಂತ ಹೇಳಿ ಹೇಳಿದಾಗ ಸರಿ ಆಯ್ತು ಬಿಡು ನಾನು ಹಾಕೋತೀನಿ ಅಂತ ಅಜಿತ್ ಹೇಳ್ತಾರೆ. ಬೇಡ ಬೇಡ ನೀನು ಹೋಗು ಅಲ್ಲಿ ಕುತ್ಕೋ, ನಾನೇ ಎಲ್ಲ ಮಾಡ್ತೀನಿ ಅಂತ ಹೇಳಿ ನಚ್ಚಿನೇ ಮಾಡೋಕೆ ಮುಂದಾದಾಗ ಅಜಿತ ಭೂಮಿ ಹತ್ರ ಹೋಗಿದೆ, ನಾನು ಕೂಡ ನಿನಗೆ ಹೆಲ್ಪ್ ಮಾಡ್ತೀನಿ ಅಂತಾರೆ. ಮನೆಯವ್ರು ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ, ನೀವೇ ಮಾಡಿಬಿಡಿ ಸಾಹೇಬ್ರೆ ಪ್ರಸಾದನ ಅಂತ ಭೂಮಿ ಹೇಳಿದಕ್ಕೆ ಇಲ್ಲ ಇಲ್ಲ ನೀನೇ ಹೇಳ್ಕೊಡು ನಾನು ಮಾಡ್ತೀನಿ ಅಂತಾರೆ. ಸರಿ ಆಯ್ತು ಅಂತ ಹೇಳಿ ಭೂಮಿ ಹೇಳ್ಕೊಡ್ತಿದ್ದಾಳೆ. ಈ ಕಡೆ ಅಚ್ಯುತ್ ಅವಳನ್ನೇ ನೋಡ್ತಾ ಕಳೆದು ಹೋಗಿದೆ. ಹಾಗೆ ಕೈ ಎಲ್ಲವನ್ನ ಕೂಡ ಸುಟ್ಕೋತಾರೆ. ಏನಿದು ಹೊಸದಾಗಿ ಮದುವೆ ಆಗಿರೋ ಥರ ಆಡ್ತಿದ್ಯಲ್ಲ ಅಚ್ಯುತ್ ನೀನು ಅಂತ ಅಕ್ಕ ಅಪ್ಪು ಕೇಳ್ತಿದ್ದಾಳೆ. ನಂತರ ಸರಿ ಅಯ್ಯೋ ಗೊತ್ತಾಗಿಲ್ಲ, ಮರ್ತೋಯ್ತು ಭೂಮಿ ಹೇಗೆ ಹೇಳಿದ್ದು ಅಂತ, ಅದಕ್ಕೆ ಕೈ ಸುಟ್ಕೊಂಡ್ಬಿಟ್ಟೆ ಅಷ್ಟೇ ಅಂತ ಹೇಳಿ ನಂತರ ಭೂಮಿ ಹೇಳ್ದಾಗೆ ಪ್ರಸಾದವನ್ನ ಕೂಡ ಮಾಡ್ತಾರೆ. ನಂತರ ಸಂಗೀತ ಅವರು ಸರಿ ಆಯ್ತು ಪ್ರಸಾದ ಆಯ್ತಲ್ಲ ಹೋಗು, ಅಜಿತ ಮತ್ತೆ ಭೂಮಿ ಇಬ್ರು ಕೂಡ ರೆಡಿಯಾಗಿ ಬನ್ನಿ ಅಂತ ಕಳ್ಸಿದ್ರೆ ಈ ಕಡೆ ದೇವಯಾನಿ ಆ ಒಂದು ರಿಪೋರ್ಟ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ದಾರೆ. Because ಇವತ್ತು ರಿಪೋರ್ಟ್ ಬರೋದ್ರಲ್ಲಿದೆ. ಅಲ್ಲಿಗೆ ಅಶ್ವಿನಿ ಬರ್ತಾಳೆ, ನನ್ನ ಹೆಸರೇ ಬರುತ್ತೆ ಅಲ್ಲಿ, ನಂದೇ ಮ್ಯಾಚಿಂಗ್ ಆಗತ್ತೆ, ನೀವು ಯಾಕೆ ಮೇಡಮ್ ತಲೆ ಕೆಡ್ಸ್ಕೊಂಡಿದ್ದೀರಾ, ರಿಸಲ್ಟ್ ಫಸ್ಟ್ ರ್ಯಾಂಕ್ ಅಂತ ಗೊತ್ತಾದ ಮೇಲೆ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಇಲ್ಲ ರಿಪೋರ್ಟ್ ನೋಡೋವರೆಗೂ ನನಗೆ ಸಮಾಧಾನನೇ ಆಗೋದಿಲ್ಲ, ಅಂತ ಹೇಳಿ ದೇವಯಾನಿ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಕೊರಿಯರ್ ಬಾಯ್ ಬಂದದ, ನಚ್ಚಿ ಅವರಿಗೆ ಒಂದು ಕೊರಿಯರ್ ಬಂದದ ಅಂತಾರೆ. ನಾನೇ ತಗೋತೀನಿ ಅಂತ ಹೇಳಿ ಸೈನ್ ಹಾಕಿ ತಗೋತಾರೆ. ಆ ಒಂದು ಕೊರಿಯರ್ ಅನ್ನ ಓಪನ್ ಮಾಡೋಕೆ ಹೋಗ್ತಿದ್ದಾಗೆ ಶ್ರವಣ್ ಬಂದ್ ಬರ್ತಾರೆ. ಅಶ್ವಿನಿ ಕೈಯಲ್ಲಿರುತ್ತೆ ಕೊರಿಯರ್. ಏನದು, ನಚ್ಚಿಗಲ್ವಾ ಬಂದಿದ್ದು, ನಾನು ಕೇಳಿಸ್ಕೊಂಡೆ, ನೀನ್ ಯಾಕೆ ಓಪನ್ ಮಾಡ್ತಿದ್ಯಾ, ಈ ರೀತಿಯಾಗಿ ಓಪನ್ ಮಾಡೋದು ಒಳ್ಳೇದಲ್ಲ ಅಂತ ಹೇಳಿ ಶ್ರವಣಿ ಹೇಳಿದಾಗ ಅವಳು ಸರ್ಪ್ರೈಸ್ ಕೊಡ್ಬೇಕು ಅಂತೇನೋ ಜೋಕ್ ಮಾಡೋಕ್ ಮಾಡ್ತಿದ್ದಾಳೆ ಅನ್ಸುತ್ತೆ ಅಂತ ದೇವಯಾನಿ ಹೇಳೋದಕ್ಕೆ ಯಾವುದೇ ರೀಸನ್ ಇಲ್ಲಿ ಮಾಡೋದು ತಪ್ಪು, ಇನ್ಮುಂದೆ ಈ ರೀತಿ ಮಾಡಬೇಡ ಮನಸ್ವಿನಿ ಅಂತ ಹೇಳಿ ನಚ್ಚಿಗೆ ನಾನೇ ಕೊಡ್ತೀನಿ ಅಂತ ಅದನ್ನ ತಗೊಂಡು ಮನೆ ಒಳಗಡೆ ಬರ್ತಾರೆ. ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಮುದ್ದಾಗಿ ರೆಡಿ ಆಗಿದ್ದಾರೆ, ಹಬ್ಬದ ಸಂಭ್ರಮ. ಅದರ ಜೊತೆಗೆ ಇಲ್ಲಿ ಅಶ್ವಿನಿ ಮತ್ತೆ ದೇವಯಾನಿ ಆಟಕ್ಕೆ ನಿಜವಾಗ್ಲೂ ಕೂಡ ಫುಲ್ ಸ್ಟಾಪ್ ಬೀಳೋ ಸಮಯ ಬಂದದ್ದಾಗಿದೆ. ಒಂದು ರಿಪೋರ್ಟ್ ಅಶ್ವಿನಿ ಮತ್ತೆ ದೇವಯಾನಿ ಪರವಾಗಿ ಬರತ್ತೆ, ಬಟ್ ಇನ್ನೆರಡು ಎಕ್ಸ್ಟ್ರಾ ರಿಪೋರ್ಟ್ಸ್ ಕೂಡ ಬರುತ್ತೆ. ಆ ಒಂದು ರಿಪೋರ್ಟ್ ಶ್ರವಣ್ ಕೈಗೆ ಸೇರಿದ. ಮನೆಯವ್ರು ಎಲ್ಲರ ಮುಂದೆ ಇಲ್ಲಿ ನಚ್ಚಿ ನಾನ್ ಕೆಲಸ ಮಾಡ್ತಿರೋ ಜಾಗದಲ್ಲದೆ ಇನ್ನು ಎರಡು ಹಾಸ್ಪಿಟಲ್ಗೆ ಇಲ್ಲಿ ಅಶ್ವಿನಿ ಬ್ಲಡ್ ಟೆಸ್ಟ್ ಅನ್ನ ಕಳ್ಸದ. ಯಾಕಂದ್ರೆ ಅಜಿತ್ ಬ್ರೋಗೆ ಅನುಮಾನ ಇತ್ತಂತೆ, ಅದನ್ನ ಖಾತ್ರಿ ಪಡಿಸ್ಕೋಬೇಕು ಅಂತ. ಅದೇ ಕಾರಣಕ್ಕೋಸ್ಕರ ಒಂದು ರಿಪೋರ್ಟ್ ಈ ರೀತಿ ಬಂದಿದೆ, ಎರಡು ರಿಪೋರ್ಟ್ ರಿಯಲ್ ಆಗಿ ಬಂದಿದೆ. ಈ ರಿಪೋರ್ಟ್ ಅನ್ನ ಅಶ್ವಿನಿ ಚೇಂಜ್ ಮಾಡಿಸಿದಾಳೆ ಅಂತ ನಚ್ಚಿ ಹೇಳ್ತಾರೆ. ಜೊತೆಗೆ Manaswini A positive or A negative blood group ಅಲ್ವಾ ಮಾವ ಅಂತ ಹೇಳಿ ಅಜಿತ್ ಹೇಳಿದಾಗ ಹೌದು ಅಂತ ಹೇಳ್ತಾರೆ ಇಲ್ಲಿ ಶ್ರವಣ. ಬಟ್ ಅಶ್ವಿನಿದೆ ಬೇರೆ ಆಗಿರತ್ತ. ಇದರಿಂದಾಗಿ ಇಲ್ಲಿ ಶ್ರವಣ ಒಂದು ರಿಪೋರ್ಟ್ ಅನ್ನ ನೋಡ್ತಿದ್ದಾಗೆ ಬೆಚ್ಚಿ ಬೀಳ್ತಿದ್ದಾರೆ. Because ಆ ಎರಡು ರಿಪೋರ್ಟ್ ಅಲ್ಲಿ ಅಶ್ವಿನಿ ಮನಸ್ವಿನಿ ಅಲ್ಲ ಅನ್ನೋ ವಿಷಯ ಬಟ ಬಯಲಾಗದ. ಈ ಕಡೆ ನಿಜಕ್ಕೂ ಕೂಡ ನಿಂತಲ್ಲೇ ನಡುಗಿ ಹೋಗ್ತಿದ್ದಾರೆ ಅಶ್ವಿನಿ ಮತ್ತೆ ದೇವಯಾನಿ. ಹಾಗಾದ್ರೆ ಇಲ್ಲಿ ಅಶ್ವಿನಿ ಆಟಕ್ಕೇನು ಫುಲ್ ಸ್ಟಾಪ್ ಬಿತ್ತು, ಬಟ್ ಇದ್ರ ಹಿಂದಿನ ಕಾಣದ ಕೈ ಯಾರದು ಅನ್ನೋ ಸತ್ಯ ಕೂಡ ಬಟ ಬಯಲಾಗತ್ತ. ಇಲ್ಲಿ ಅಶ್ವಿನಿ ಕತೆ ಮುಗೀತು. ಹಾಗಿದ್ರೆ ಅಶ್ವಿನಿಗೆ ಗೇಟ್ ಪಾಸ್ ಗೇಟ್ ಪಾಸ್ ಸಿಗೋದು ಎಲ್ಲಕಪ್ಪ? ಹಾಗಿದ್ರೆ ಇಲ್ಲಿ ಜೈಲು ವಾಸಕ್ಕೆ ಹೋಗ್ಬೇಕಾಗತ್ತ ಅಶ್ವಿನಿ. ಅಚ್ಚುತ್ತ ಅಶ್ವಿನಿ ಕಾಯಿಗೆ ಕೂಳ ಹಾಕಿ ಹೇಳೋದೌತಾರ ಏನಾಗ್ಬೋದು? ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.